ರಮ್ಯ ಸೃಷ್ಟಿ ಕೃತಿಕಾರರ ಪರಿಚಯ. ಕವಿ ಚನ್ನಮಲ್ಲಪ್ಪ ಹಲಸಂಗಿ. ಕಾವ್ಯನಾಮ ಮಧುರ ಚೆನ್ನ. ಜನನ ಒಂದು ಸಾವಿರದ ಒಂಬೈನೂರ ಎರಡು. ಸ್ಥಳ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಲಸಂಗಿ ಗ್ರಾಮ. ಕೃತಿಗಳು: ಪೂರ್ವರಂಗ, ಪೂರ್ವಯೋಗದ ಪಥದಲ್ಲಿ, ಕಾಳರಾತ್ರಿ, ಬೆಳಗು. ಕೃತಿಗಳು: ನನ್ನನಲ್ಲ ಕವನ ಸಂಕಲನ. ಅಭ್ಯಾಸ: ರಮ್ಯ ಸೃಷ್ಟಿ ಕವಿತೆಯಲ್ಲಿ ಯಾವ ಸಂದರ್ಭವನ್ನು ವರ್ಣಿಸಲಾಗಿದೆ? ರಮ್ಯ ಸೃಷ್ಟಿ ಕವಿತೆಯಲ್ಲಿ ಮುಂಜಾವಿನಲ್ಲಿ ಪ್ರಕೃತಿಯ ಮತ್ತು ಸೂರ್ಯನ ಪ್ರಭಾವವನ್ನು ವರ್ಣಿಸಲಾಗಿದೆ. ಸೂರ್ಯ ಎಲ್ಲಿ ವಿರಾಜಿಸುತ್ತಿದ್ದಾನೆ? ಸೂರ್ಯ ನಭಾಂಗಣದಿ ಅಂದರೆ ಆಕಾಶವೆಂಬ ಅಂಗಳದಲ್ಲಿ ವಿರಾಜಿಸುತ್ತಿದ್ದಾನೆ. ಸೂರ್ಯೋದಯದ ಪ್ರಕೃತಿ ಸೌಂದರ್ಯ ಹೇಗಿದೆ? ಸೂರ್ಯೋದಯದ ಪ್ರಕೃತಿ ರಮ್ಯವಾಗಿದೆ. ಮುಂಜಾನೆಯ ಸೂರ್ಯನ ಹೊಂಗಿರಣಗಳು ರತ್ನದಂತಹ ನೆಲದ ಮೇಲೆ ಹರಡಿ ಹಸಿರು ಹುಲ್ಲು ಮರಗಿಡಗಳು ಸುಂದರವಾಗಿ ಕಾಣುವಂತೆ ಮಾಡಿದೆ. ಇಂತಹ ಸುಂದರ ವಾತಾವರಣದಲ್ಲಿ ಪ್ರಾಣಿ ಪಕ್ಷಿಗಳು ಟಿವಿಯಿಂದ ಮೇವನ್ನು ಮೇಯುತ್ತಿವೆ. ಎಲ್ಲವೂ ಸೊಗಸಾಗಿ ಕಾಣುತ್ತಿವೆ. ಜೀವರಾಶಿಯ ವರ್ಣನೆ ರಮ್ಯ ಸೃಷ್ಟಿ ಕವನದಲ್ಲಿ ಹೇಗೆ ಮೂಡಿಬಂದಿದೆ? ಸೂರ್ಯೋದಯದ ಸುಂದರವಾದ ಪರಿಸರದಲ್ಲಿ ಜೀವರಾಶಿಗಳು ಅಂದರೆ ಗಿಡ ಮರಗಳು ಹೊಂಗಿರಣದಿಂದ ಹೊಳೆಯುತ್ತಿರುತ್ತವೆ. ಹಚ್ಚ ಹಸುರಾದ ಹುಲ್ಲು ಸಹ ಮೋಹಕವಾಗಿ ಕಾಣುತ್ತದೆ. ಎಲ್ಲ ಪ್ರಾಣಿಗಳು ತಮ್ಮ ಮೇವನ್ನು ಟಾಕುಟೀಕಾಗಿ ಮೇಯುತ್ತಿರುತ್ತವೆ. ಜೀವರಾಶಿಗಳು ಸುಖ ಸಮೃದ್ಧಿಯಿಂದಿರುತ್ತವೆ. ರಮ್ಯ ಸೃಷ್ಟಿ ಪದ್ಯದಲ್ಲಿ ಯಾವ ಯಾವ ಪ್ರಾಣಿಗಳು ಮೇಯುವ ಟಿವಿಯನ್ನು ವರ್ಣಿಸಲಾಗಿದೆ? ಈ ಕವನದಲ್ಲಿ ಚೆಲುವಾದ ಪಕ್ಷಿಗಳು, ಮೇಕೆ, ಎತ್ತು, ಎಮ್ಮೆ, ಆಡು ಮೇಯುವ ಟಿವಿಯನ್ನು ವರ್ಣಿಸಲಾಗಿದೆ. ಯಾವುದರ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ? ಪ್ರಕೃತಿಯ ಪರಿಸರದಲ್ಲಿ ಗಿಡಮರ ಪಶು ಪಕ್ಷಿಗಳ ಜೊತೆ ಮನುಜರು, ಗಂಡು ಹೆಣ್ಣು ಮತ್ತು ಮಕ್ಕಳು ಎಲ್ಲರೂ ಚಂದವಾಗಿರುವರು. ಈ ರೀತಿ ಎಲ್ಲವನ್ನೂ ಹೊಂದಿರುವ ಸೊಗಸು, ಚೆಲುವು ಇದಕ್ಕಿಂತ ಬೇರೇನು ಬೇಕು ಎಂದು ಕವಿ ಕೇಳುತ್ತಿದ್ದಾರೆ. ಪ್ರಕೃತಿಯ ಚೆಲುವಿಗೆ ಮಿಗಿಲಿಲ್ಲದಂತಾಗಿದೆ ಎನ್ನುತ್ತಾರೆ. ಧನ್ಯವಾದಗಳು. ಈ ವಿಡಿಯೋವನ್ನು ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಪಡೆಯಿರಿ.